17 ಸೆಪ್ಟೆಂಬರ್ ಮೋದಿ ಬರ್ತ್ಡೇ ಯಾವ ಮಟ್ಟಿಗೆ ಆಚರಣೆ ಆಯಿತು ಅಂತ ನೀವು ನೋಡಿದೀರಾ. ಹಾಲಿವುಡ್ ಇಂದ ಬಾಲಿವುಡ್ ವರೆಗೂ, ದೇಶದಿಂದ ವಿದೇಶದವರೆಗೂ ಎಲ್ಲ ನಾಯಕರು ಟ್ವೀಟ್ ಮಾಡೋ ಮೂಲಕ, ವಿಡಿಯೋ ಸಂದೇಶಗಳನ್ನು ಕಳಿಸೋ ಮೂಲಕ ಶುಭಾಶಯಗಳ ಸುರಿಮಳೆಯೇ ಬಂದಿತ್ತು. ಇದೇ ಮೋದಿಯ ಜನ್ಮದಿನದ ಸುತ್ತಮುತ್ತನೇ ಮೋದಿಯಿಂದ ಹಲವಾರು ರಿಟರ್ನ್ ಗಿಫ್ಟ್ಗಳು ಭಾರತಕ್ಕೆ ಸಿಕ್ಕಿದೆ. 10 ಖುಷಿ ಸುದ್ದಿಗಳು ಭಾರತಕ್ಕೆ ಸಿಕ್ಕಿರೋದು. ಇವ್ರೇನ್ ಅನ್ಕೊಂಡಿದ್ರು, ಮೋದಿಗೆ 75 ವರ್ಷ ತುಂಬುತ್ತಾ ಇದೆ, ಬಿಜೆಪಿಯಲ್ಲೇ ಒಂದು ಅಲಿಖಿತ ನೀತಿ ಇದೆ, ರಿಟೈರ್ಮೆಂಟ್ ತೆಗೆದುಕೊಳ್ತಾರೆ, ಸುಲಭವಾಗಿ ಅಧಿಕಾರ ಹಿಡಿಯಬಹುದು. ಈ ರೀತಿ ಕನಸು ಕಂಡಿದ್ದವರು ಒಬ್ರ ಇಬ್ರ? ತೇಜಸ್ವಿ, ಲಾಲು ಪ್ರಸಾದ್ ಯಾದವ್, ಮಮತಾ ಬ್ಯಾನರ್ಜಿ, ರಾಹುಲ್ ಗಾಂಧಿ, ಪಟ್ಟಿ ಬೆಳಿತಾನೆ ಹೋಗುತ್ತೆ. ಇದೆಲ್ಲ ಈಗ ಮತ್ತೆ ಹಗಲುಗನಸು ಅಂತ ಸಾಬೀತಾಗಿದೆ. ಅದು ಟೈಮ್ ನೋಡಿ, ಭಾರತಕ್ಕೆ ಅಮೆರಿಕ 50% ಟ್ಯಾರಿಫ್ ಹಾಕಿದೆ. ಇಂತಹ ಕಷ್ಟದ ದಿನಗಳಲ್ಲೂ ಮೋದಿ ಭಾರತಕ್ಕೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ. ಪ್ರಥಮ ರಿಟರ್ನ್ ಗಿಫ್ಟ್ ಮೋದಿ ದೇಶಕ್ಕೆ ಕೊಟ್ಟಿದ್ದು, ತಡೆಯೋದಾದ್ರೆ ತಡೀರಿ ಅಂತ ಅಮೆರಿಕಕ್ಕೆ ಸವಾಲ್ ಹಾಕೋ ಮೂಲಕ. ಕಳೆದ ವರ್ಷ ಭಾರತದ ಅಭಿವೃದ್ಧಿ ದರ ಇದ್ದಿದ್ದು 6.5%. ಈ ಬಾರಿಯ 2025ರ ಫಸ್ಟ್ ಕ್ವಾರ್ಟರ್ ನಲ್ಲಿ ಟ್ಯಾರಿಫ್ ಹಾಕಿದ ನಂತರ ಭಾರತದ ಅಭಿವೃದ್ಧಿಯ ದರ 7.8ಕ್ಕೆ ರೀಚ್ ಆಗಿರೋದು. ಅಂದ್ರೆ ಟ್ಯಾರಿಫ್ ಅಟ್ಟರ್ ಫ್ಲಾಪ್ ಆಯ್ತು ಅಂತಾನೆ ಅರ್ಥ. ಮತ್ತೊಂದು ಖುಷಿ ಸುದ್ದಿ, ರಿಟರ್ನ್ ಗಿಫ್ಟ್ ಮೋದಿ ಕೊಟ್ಟಿರೋದು ಭಾರತಕ್ಕೆ. ಭಾರತದ ರಫ್ತು ಅಮೆರಿಕಕ್ಕೊಂದೇ 9.24% ಜಾಸ್ತಿ ಆಗಿರೋದು. ಇದು ಯಾವಾಗ? ಟ್ಯಾರಿಫ್ ಹಾಕಿದ ನಂತರ. ಕಳೆದ ವರ್ಷ ಇದೇ ಆಗಸ್ಟ್ ಅಲ್ಲಿ 63.25 ಬಿಲಿಯನ್ ಡಾಲರ್ ಇತ್ತು ಭಾರತದ ರಫ್ತು ಅಮೆರಿಕಕ್ಕೆ. ಈ ವರ್ಷ 69.16ಕ್ಕೆ ಅದು ಹೆಚ್ಚಿಗೆಯಾಗಿದೆ. 6 ಬಿಲಿಯನ್ ಡಾಲರ್ ರಫ್ತು ಜಾಸ್ತಿ ಆಗಿರೋದು ಭಾರತದಿಂದ ಅಮೆರಿಕಕ್ಕೆ. ಇದರಲ್ಲಿ ಎರಡು ರೀತಿಯ ರಫ್ತು ಬರುತ್ತೆ. ಒಂದು ಸರಕು ಸರಂಜಾಮುಗಳು, ಇನ್ನೊಂದು ಸರ್ವಿಸಸ್, ಸೇವೆಗಳ ರಫ್ತು. ಅದು IT BT ಆಗಿರಬಹುದು. ಮುಂದಿನ ರಿಟರ್ನ್ ಗಿಫ್ಟ್ ಭಾರತಕ್ಕೆ ಸಿಕ್ಕಿರೋದು, ಈ ಬಾರಿ ಭಾರತ ಏನು ಬೇರೆ ದೇಶಗಳಿಂದ ವಸ್ತುಗಳನ್ನು ಆಮದು ಮಾಡ್ಕೊಳ್ತಾ ಇತ್ತು, ಅದು ಗಣನೀಯವಾಗಿ ಕಡಿಮೆಯಾಗಿದೆ. ನೆನ್ಪಿಟ್ಕೊಳ್ಳಿ, ಒಂದು ದೇಶ ಅಭಿವೃದ್ಧಿ ಪಥದತ್ತ ಸಾಗಬೇಕು ಅಂದ್ರೆ ನಮ್ಮ ರಫ್ತು ಜಾಸ್ತಿ ಆಗಿರ್ಬೇಕು, ಆಮದು ಕಡಿಮೆಯಾಗಿರ್ಬೇಕು. ನಾವು ಬೇರೆ ದೇಶಗಳಿಂದ ಕೊಳ್ಳೋದು ಕಡಿಮೆಯಾಗಿರ್ಬೇಕು, ನಾವು ಅವರಿಗೆ ಮಾರೋದು ಜಾಸ್ತಿ ಆಗಿರ್ಬೇಕು. ಈಗ ಭಾರತ ಅದನ್ನ ನಿಧಾನವಾಗಿ ಸಾಧಿಸ್ತಾ ಇದೆ. ಕಳೆದ ವರ್ಷ ನಾವು 85 ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನ ಆಮದು ಮಾಡ್ಕೊಂಡಿದ್ವಿ. ಈಗ ಅದು 79 ಬಿಲಿಯನ್ ಡಾಲರ್ಗೆ ಕುಸಿದಿದೆ. ಲಾಜಿಕ್ ಆಗಿ ಯೋಚನೆ ಮಾಡಿ, ಟ್ಯಾರಿಫ್ ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡಿದ್ದೇ ಆಗಿದ್ರೆ ನಮ್ಮ ರಫ್ತು ಕಡಿಮೆ ಆಗ್ಬೇಕಾಗಿತ್ತು, ಆಮದು ಜಾಸ್ತಿ ಆಗ್ಬೇಕಾಗಿತ್ತು. ಆದ್ರೆ ಆಗ್ತಾ ಇರೋದು ಉಲ್ಟಾ. ಬೇರೆ ದೇಶಗಳಿಂದ ಸರಕುಗಳನ್ನು ತರಿಸ್ಕೊಳ್ಳೋದು ಕಡಿಮೆ ಆಗ್ತಾ ಇದೆ. ಟ್ಯಾರಿಫ್ ನ ಯಾವುದೇ ಇಂಪ್ಯಾಕ್ಟ್ ನಮ್ಮ ದೇಶದ ಮೇಲೆ ಆಗಿಲ್ಲ. ಇದಕ್ಕಿಂತ ದೊಡ್ಡ ಖುಷಿ ಸುದ್ದಿ ಬೇಕಾ? ಮುಂದಿನ ರಿಟರ್ನ್ ಗಿಫ್ಟ್, ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಭಾರತದ ವ್ಯಾಪಾರ ಮತ್ತಷ್ಟು ಸುಧಾರಿಸಿದೆ. ಯಾವೆಲ್ಲ ವಸ್ತುಗಳ ಮೇಲೆ ಟ್ರಂಪ್ ರು ನಮ್ಗೆ ಟಾರಿಫ್ ಹಾಕಿದ್ರು, ಅದೇ ವಸ್ತುಗಳ ರಫ್ತು ಜಾಸ್ತಿ ಆಗಿರೋದು. For example, pharmaceutical, textile, gems and jewelleries. ಭಾರತದ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಅಂಡ್ ಗ್ಯಾಡ್ಜೆಟ್ಸ್ ಮೇಲೆ ಟ್ಯಾರಿಫ್ ಹಾಕಿತ್ತು ಅಮೆರಿಕ, ಅವುಗಳ ರಫ್ತೇ ಜಾಸ್ತಿ ಆಗಿರೋದು. 25% ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಗಳ ರಫ್ತು ಜಾಸ್ತಿ ಆಗಿರೋದು. ಜೆಮ್ಸ್ ಅಂಡ್ ಜ್ಯುವೆಲರೀಸ್ 15% ಜಾಸ್ತಿ ಆಗಿರೋದು.
ಜನರಿಕ್ ಮೆಡಿಸಿನ್ ರಫ್ತು ಭಾರತದಿಂದ 6.5% ಜಾಸ್ತಿ ಆಗಿರೋದು. ಚಾಯ್, ಅಕ್ಕಿ, ಸೀ ಫುಡ್ ಈ ಎಲ್ಲವುಗಳ ರಫ್ತು ಅಮೆರಿಕಕ್ಕೆ ಭಾರತದಿಂದ ಜಾಸ್ತಿ ಆಗಿರೋದು. ಮತ್ತೊಂದು ರಿಟರ್ನ್ ಗಿಫ್ಟ್ ಮೋದಿಯಿಂದ ಭಾರತಕ್ಕೆ ಸಿಕ್ಕಿರೋದು, ಈ ಬಾರಿ ವ್ಯಾಪಾರ ಕೋತ ಕಡಿಮೆಯಾಗಿರೋದು. ಅಂದ್ರೆ ಇಷ್ಟು ದಿವಸ ಏನಾಗ್ತಾ ಇತ್ತು, ನಾವು ಆಮದು ಜಾಸ್ತಿ ಮಾಡ್ಕೊಳ್ತಾ ಇದ್ವಿ, ರಫ್ತು ಕಡಿಮೆ ಮಾಡ್ತಾ ಇದ್ವಿ. ಹಾಗಾಗಿ ಅವುಗಳ ನಡುವಿನ ಅಂತರ ಸಹ ಜಾಸ್ತಿ ಇತ್ತು. ಈಗ ರಫ್ತು ಜಾಸ್ತಿ ಮಾಡಿ ಆಮದು ಕಡಿಮೆ ಮಾಡ್ಕೊಳ್ತಾ ಇರೋದ್ರಿಂದ ಎರಡರ ಅಂತರ ಕಡಿಮೆಯಾಗಿದೆ. ಈಗ ಆ ಟ್ರೇಡ್ ಡೆಫಿಸಿಟ್ 9.88ಕ್ಕೆ ಕುಸಿದಿದೆ. ಲಾಸ್ಟ್ ಇಯರ್ ಅದು 21.73% ನಷ್ಟು ಟ್ರೇಡ್ ಡೆಫಿಸಿಟ್ ಇತ್ತು ನಮ್ದು. 12% ಈ ಬಾರಿ ಕಡಿಮೆಯಾಗಿರೋದು. ನೀವು ಕೇಳ್ಬೋದು, ಏನಿದೆ ಇದರಲ್ಲಿ ಲಾಜಿಕ್ಕು? ಟ್ಯಾರಿಫ್ ಹಾಕಿದ ನಂತರನೂ ಭಾರತದ ರಫ್ತು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಹೇಗೆ ನಂಬಬೇಕು? ಸಹಜವಾಗಿ ಪ್ರಶ್ನೆ ಬರುತ್ತೆ. ಟ್ಯಾರಿಫ್ ಹಾಕಿದ ನಂತರವೂ ಭಾರತದ ವಸ್ತುಗಳು ಅಮೆರಿಕ ಮಾರುಕಟ್ಟೆನಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ. ಬೇರೆ ಯಾವುದೇ ದೇಶ ನಮ್ಮ ದೇಶದ ಜೊತೆಗೆ ಕಾಂಪೀಟ್ ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ರಿಟರ್ನ್ ಗಿಫ್ಟ್ ಭಾರತಕ್ಕೆ ಸಿಕ್ಕಿರೋದು, ಅಮೆರಿಕ ಟ್ಯಾರಿಫ್ ಹಾಕಿದ ನಂತರ ಸಹಜವಾಗಿ ನಮ್ಮ ವ್ಯಾಪಾರ ಕುಸಿಯುತ್ತೆ. ಅದಕ್ಕೆ ನಾವು ಬದಲಿ ವ್ಯವಸ್ಥೆ ಮಾಡ್ಕೊಳ್ಬೇಕಾಗತ್ತೆ, ಬೇರೆ ದೇಶಗಳನ್ನು ತಲಾಶ್ ಮಾಡ್ಬೇಕಾಗತ್ತೆ ನಮ್ಮ ಜೊತೆಗೆ ವ್ಯಾಪಾರ ಮಾಡ್ಕೊಳ್ಳೋದಿಕ್ಕೆ. ಈಗ UAEಗೆ ನಮ್ಮ ರಫ್ತು ಜಾಸ್ತಿ ಆಗಿದೆ, 13% ಇನ್ಕ್ರೀಸ್ ಆಗಿದೆ. ನೆದರ್ಲ್ಯಾಂಡ್ ಸಹ 12-13% ಇನ್ಕ್ರೀಸ್ ಆಗಿದೆ. ಚೈನಾಕ್ಕೂ ಸಹ 16% ಇನ್ಕ್ರೀಸ್ ಆಗಿದೆ. ಬಾಂಗ್ಲಾದೇಶ, ಇಟಲಿ, ಬ್ರಿಟನ್ ನಂತಹ ದೇಶಗಳಿಗೂ ಭಾರತದ ರಫ್ತು ಜಾಸ್ತಿ ಆಗಿದೆ. ಬ್ರಿಟನ್ ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಹ ಮಾಡ್ಕೊಂಡ್ಬಿಟ್ಟಿದೆ ಭಾರತದೊಂದಿಗೆ. ಮೋದಿಯಿಂದ ಭಾರತಕ್ಕೆ ಸಿಕ್ಕ ಮತ್ತೊಂದು ರಿಟರ್ನ್ ಗಿಫ್ಟ್ ತೈಲ. ಆ ಕಡೆ ಅಮೆರಿಕ ಧಮಕಿ ಹಾಕುತ್ತೆ, ಮೇಲಿಂದ ಮೇಲೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿ ಅಂತ. ಜಪ್ಪಯ್ಯ ಅಂತ ಇಲ್ಲ ಭಾರತ, ಇನ್ನೂ ಖರೀದಿ ಜಾಸ್ತಿ ಮಾಡಿದೆ. ರಷ್ಯಾ ಸಹ ನಮ್ಮ ಕೈ ಹಿಡಿದು 5% ಎಕ್ಸ್ಟ್ರಾ ಡಿಸ್ಕೌಂಟ್ ಸಹ ಘೋಷಣೆ ಮಾಡಿದೆ. ಪ್ರಪಂಚ 60ರಿಂದ 65 ದಿವಸಗಳ ಕಾಲ ಸಂಪೂರ್ಣ ಸ್ತಬ್ಧವಾದ್ರೂ ಸಹ ನಮ್ಮಲ್ಲಿ ತೈಲಕ್ಕೆ ಕೊರತೆ ಆಗೋದಿಲ್ಲ. ಅಷ್ಟು ತೈಲವನ್ನ ಶೇಖರಣೆ ಮಾಡಿಟ್ಕೊಂಡಿದೆ ಭಾರತ. ಭಾರತಕ್ಕೆ ಸಿಕ್ಕಿರತಕ್ಕಂತಹ ಮತ್ತೊಂದು ರಿಟರ್ನ್ ಗಿಫ್ಟ್. ಎಷ್ಟು ದಿವಸ ಏನ್ ಹೇಳ್ತಾ ಇತ್ತು America? Bharat Russian oil purchase ಮಾಡೋದನ್ನ ನಿಲ್ಲಿಸುವವರೆಗೂ ನಾವು ಅವರ ಜೊತೆಗೆ ಟ್ಯಾರಿಫ್ ರಿಲೇಟೆಡ್ ಯಾವುದೇ ಮಾತುಕತೆ ಆಡೋದಿಲ್ಲ, ಡೀಲ್ ಮಾಡಿಕೊಳ್ಳೋದಿಲ್ಲ ಅಂತ ಇತ್ತು. ಊರಿಗೆ ಮೊದಲೇ ಈಗ ಅಮೆರಿಕ ತನ್ನ ನಿಯೋಗವನ್ನ ಭಾರತಕ್ಕೆ ಕಳಿಸಿದೆ. ಸೋಮವಾರ ಅಮೆರಿಕದ ನಿಯೋಗ ಭಾರತಕ್ಕೆ ಬಂದು ಲ್ಯಾಂಡ್ ಆಗಿದೆ, ಟ್ಯಾರಿಫ್ ನ ಬಗ್ಗೆ ಮಾತಾಡೋದಿಕ್ಕೆ, ಡೀಲ್ ಮಾಡಿಕೊಳ್ಳೋದಿಕ್ಕೆ. ಕ್ಲೋಸ್ ಡೋರ್ ಅಲ್ಲಿ ಮೀಟಿಂಗ್ ಗಳಾಗ್ತಾ ಇದಾವೆ ಅಮೆರಿಕ ಮತ್ತು ಭಾರತದ ನಡುವೆ. ಇನ್ನೇನು ಟ್ಯಾರಿಫ್ ಖತಮ್ ಆಗುತ್ತೆ, ಭಾರತ ಅಮೆರಿಕ ಅಗ್ರಿಮೆಂಟ್ ಫೈನಲ್ ಆಗುತ್ತೆ. ಇನ್ನೊಂದು ರಿಟರ್ನ್ ಗಿಫ್ಟ್ ಸಿಕ್ಕಿರೋದು ಭಾರತಕ್ಕೆ. ಸರ್ಗಿಯೋ ಗೋರ್ ಅನ್ನುವ ವ್ಯಕ್ತಿಯನ್ನ ಟ್ರಂಪ್ ಭಾರತಕ್ಕೆ ಹೊಸ ಅಂಬಾಸಿಡರ್ ಆಗಿ ನೇಮಕ ಮಾಡಿದರೆ. ಇನ್ನೇನು ಭಾರತಕ್ಕೆ ಬರ್ತಾ ಇದ್ದಾರೆ. ಈ ಪೀಟರ್ ನವೆರೋ ಅನ್ನುವ ಅರೆಹುಚ್ಚ ಅಮೆರಿಕದ ವ್ಯಕ್ತಿಯಿಂದ ಏನು ಭಾರತ ಅಮೆರಿಕದ ಸಂಬಂಧ ಕೆಟ್ಟೋಗಿತ್ತು, ಅದನ್ನ ಸುಧಾರಿಸುವುದಾಗಿ ಮಾತಾಡ್ತಾ ಇದ್ದಾರೆ ಸರ್ಗಿಯೋ ಗೌರ್. ಇನ್ನು ಮುಂದೆ ನಮ್ಮ ಮತ್ತು ಭಾರತದ ನಡುವೆ ಯಾವುದೇ ಮತಭೇದಗಳು ಬರೋದಿಲ್ಲ, ಒಂದಾಗಿ ಕೆಲಸ ಮಾಡ್ತೇವೆ ಅಂತ ಇದ್ದಾರೆ ಸರ್ಗಿಯೋ ಗೌರ್. ಅದೇ ಬೇರೆ ದೇಶಗಳಾದ್ರೆ ವೈಟ್ ಹೌಸ್ ಮುಂದೆ ಟ್ರಂಪ್ಗಾಗಿ ಕಾಯ್ತಾ, ದಯಮಾಡಿ ನಮ್ಮ ಮೇಲಿನ ಟ್ಯಾರಿಫ್ ಅನ್ನ ರಿಮೂವ್ ಮಾಡಿ ಅಂತ ಬೇಡಿಕೊಳ್ಳೋ ಸ್ಥಿತಿ ಇದೆ.
ವೈಟ್ ಹೌಸ್ ನಲ್ಲಿ ಲೈನ್ ನಿಲ್ತವೆ ಬೇರೆ ದೇಶಗಳು. ಆದ್ರೆ ಭಾರತ ಜುಕೇಂಗಾ ನಹಿ. ನಮ್ಮ ವ್ಯಾಪಾರ ಸಂಬಂಧ ಬೇಕಾಗಿರೋದು ನಿಮಗೆ, ನೀವೇ ಇನಿಷಿಯೇಟಿವ್ ತಗೋಬೇಕು. ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಬದ್ಧರಾಗಿದ್ರೆ ಮಾತ್ರ ವ್ಯಾಪಾರ, ಇಲ್ಲದೆ ಹೋದರೆ ನೋ ಕಾಂಪ್ರಮೈಸ್. ಇದು ನೋಡಿ ಭಾರತದ ನಾನ್ ಅಲೈನ್ಮೆಂಟ್ ನೀತಿ ಮತ್ತು ಅದರಿಂದ ಸಿಗ್ತಾ ಇರುವ ಫಲ. ಭಾರತಕ್ಕೆ ಸಿಗ್ತಾ ಇರುವ ಮತ್ತೊಂದು ರಿಟರ್ನ್ ಗಿಫ್ಟ್, ರಷ್ಯನ್ ತೈಲ ಖರೀದಿ ಮಾಡೋದನ್ನ ಕಡಿಮೆ ಮಾಡಲೇಬೇಕು ಅಂತ ಒತ್ತಡಗಳ ಮೇಲೆ ಒತ್ತಡ ಹಾಕ್ತು ಅಮೆರಿಕ. ಈ ಹಿಂದೆ ನಾವು 35% ತೈಲ ಪರ್ಚೇಸ್ ಮಾಡ್ತಾ ಇದ್ವಿ, ಅದನ್ನ 40%ಗೆ ಏರಿಸಿದೆ ಭಾರತ. ಈಗ ಆಲ್ಮೋಸ್ಟ್ ಆಲ್ ಚೀನಾದ ಹತ್ತತ್ತಿರ ಅಷ್ಟೇ ಪ್ರಮಾಣದ ತೈಲ ಪರ್ಚೇಸ್ ಮಾಡ್ತಾ ಇದೆ ಭಾರತ ರಷ್ಯಾದಿಂದ. SCO ಶೃಂಗಸಭೆಗೆ ಮೋದಿ ಹೋಗಿ ಬಂದ ನಂತರ ಅಮೆರಿಕದ ಕಾಲುಗಳು ಅಕ್ಷರಶಃ ನಡುಗೋದಕ್ಕೆ ಶುರುವಾಗಿದೆ. ನೀವು ಚೈನಾದ ತೆಕ್ಕೆಗೆ ಹೋಗಬೇಡಿ, ಟ್ಯಾರಿಫ್ ಕಡಿಮೆ ಮಾಡಬೇಕು ತಾನೇ, ಮಾಡೋಣ, ಮಾತುಕತೆ ಆಡೋಣ, ಟ್ರೇಡ್ ಡೀಲ್ ಮಾಡಿಕೊಳ್ಳೋಣ. ಈ ರೀತಿಯ ಆಶಾದಾಯಕ ಮಾತುಕತೆ ಅಮೆರಿಕದ ಕಡೆಯಿಂದ ಕೇಳಿ ಬರ್ತಾ ಇದ್ದಾವೆ. ಇದು ಭಾರತಕ್ಕೆ ಸಿಕ್ಕ ಯಶಸ್ಸಲ್ಲದೆ ಮತ್ತೇನು? ಮತ್ತೊಂದು ರಿಟರ್ನ್ ಗಿಫ್ಟ್ ಭಾರತಕ್ಕೆ ಸಿಕ್ಕಿರೋದು, ಯಾವಾಗ ಟ್ರಂಪ್ ಮೋದಿಯ 75ನೇ ಹುಟ್ಟುಹಬ್ಬಕ್ಕೆ ಟ್ವೀಟ್ ಮಾಡಿ ಶುಭಾಶಯ ಕೋರಿ ನಮ್ಮ ಮತ್ತು ಭಾರತದ ನಡುವೆ ಟ್ರೇಡ್ ಡೀಲ್ ನ ಮಾತುಕತೆಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರು, ಈ ಕಡೆ ಭಾರತದ ಷೇರು ಮಾರುಕಟ್ಟೆ ಚಂಗಂತ ಜಿಗಿತ ಕಂಡಿದೆ. ಬಡಪೋಲೆ ಟ್ರಂಪ್ ರ ಮಾತಿಗೆ ಹೂಡಿಕೆದಾರರು ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಟ್ಟಿರಲಿಲ್ಲ. ಮೊನ್ನೆ ಸೆನ್ಸೆಕ್ಸ್ 82,000 ಸೂಚ್ಯಂಕ ದಾಟಿ ಮುನ್ನುಗ್ತಾ ಇದೆ. ಇನ್ನ ಕೊನೆಯ ರಿಟರ್ನ್ ಗಿಫ್ಟ್ ಭಾರತಕ್ಕೆ ಯುರೋಪ್ ಕಡೆಯಿಂದ ಸಿಕ್ಕಿರೋದು. ಇದೇ ಯುರೋಪಿಯನ್ ಕಂಟ್ರೀಸ್ ತಾನೇ ಭಾರತದ ನಾಯರಾ ಎನರ್ಜಿ ಲಿಮಿಟೆಡ್ಗೆ ಪ್ರತಿಬಂಧ ಹೇರಿತ್ತು. ಈಗ ಅದೇ ಯುರೋಪಿಯನ್ ದೇಶಗಳು ಭಾರತದೊಂದಿಗೆ ಫ್ರೀ ಟ್ರೇಡ್ ಡೀಲ್ ಮಾಡ್ಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಮುಂದೆ ಬರ್ತಾ ಇದ್ದಾವೆ. ಮೊದಲ ಕಂತಿನಲ್ಲಿ ಫ್ರಾನ್ಸ್ ಮತ್ತು ಜರ್ಮನಿಯ ಜೊತೆಗೆ ಮಾತುಕತೆಗಳಾಗ್ತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳನ್ನ ಅನೌನ್ಸ್ ಮಾಡಿರೋರು ಯಾರು? ಯುರೋಪ್ನ ಟ್ರೇಡ್ ಕಮಿಷನರ್ ಮಾರೂಫ್ ಅನ್ನೋರು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.